ಎಲ್ಲ ವಿಷಯನೂ ಹೇಳಿದ್ರಿ, ಮುಖ್ಯವಾದ ವಿಷಯನ ಮುಚ್ಚಿಟ್ಬಿಟ್ರಲ್ಲ ನೀವು.
ಇಷ್ಟೆಲ್ಲ ಆದ್ಮೇಲೆನೂ ಅಗಸ್ತ್ಯ ಬದುಕಿದ್ರೆ ನಮ್ಗೆ ತೊಂದ್ರೆ.
ನಿಮ್ಗೆ ಅಬೋರ್ಟ್ ಆಗಿದ್ದ ವಿಷಯ ನನ್ನ ಹತ್ರ ಹೇಳಲೇ ಇಲ್ವಲ್ಲ.
ಆದ್ರೆ ಈ ಸಲ ಒಂದಲ್ಲ ಎರಡು ಕೊಲೆಗಳಾಗತ್ತೆ. ಆ ಕಾವೇರಿ ಹತ್ರ ಕ್ಲೋಸ್ ಆಗೋದೇನು, ಸರ್ಸ ಆಡೋದೇನೋ.
ನೀವೇ ಹೇಳಿದ್ರಲ್ಲ ಅವಳಿಗೆ ಡೌಟ್ ಬರಬಾರ್ದು ಅಂತ.
ಅವಳಿಗೆಲ್ಲ ನೆನಪ್ ಬಂದಿದೆ ಅಂತ ಹೇಳಿದ್ಲಲ್ಲ, ಅವಳನ್ನ ಬೆಟ್ಟದಿಂದ ನೀನ್ ಯಾಕೆ ತಳ್ದೆ ಅಂತ ಕೇಳಿದ್ಲ.
ಅಂದ್ರೆ ಕಾವೇರಿನ ಬೆಟ್ಟದಿಂದ ತಳ್ಳೋಕ್ ಹೇಳಿದ್ದು ಇವಳೇನಾ?
ಆ ಕಾವೇರಿ ಹತ್ರ ಕ್ಲೋಸ್ ಆಗೋದೇನು, ಸರ್ಸ ಆಡೋದೇನೋ.
ನೀವೇ ಹೇಳಿದ್ರಲ್ಲ ಅವಳಿಗೆ ಡೌಟ್ ಬರಬಾರ್ದು ಅಂತ.
ಅವಳಿಗೆಲ್ಲ ನೆನಪ್ ಬಂದಿದೆ ಅಂತ ಹೇಳಿದ್ಲಲ್ಲ, ಅವಳನ್ನ ಬೆಟ್ಟದಿಂದ ನೀನ್ ಯಾಕೆ ತಳ್ದೆ ಅಂತ ಕೇಳಿದ್ಲ.
ಅಂದ್ರೆ ಕಾವೇರಿನ ಬೆಟ್ಟದಿಂದ ತಳ್ಳೋಕ್ ಹೇಳಿದ್ದು ಇವಳೇನಾ?
ನಾನು ವೃಂದನ ಹತ್ರ ಹೇಳಿದ್ದೀನಿ, ಈ ಹಬ್ಬ ಆದಮೇಲೆ ಅವಳು ಗಂಟು ಮುಟ್ಟೆ ಕಟ್ಟಬೇಕು ಅಂತ. ಅವಳೊಬ್ಳು ಈ ಮನೆಯಿಂದ ಹೋಗ್ಬಿಟ್ರೆ ಎಲ್ಲ ನೆಗೆಟಿವ್ ಎನರ್ಜಿನೂ ಅವಳ ಜೊತೆನೇ ಹೋಗ್ಬಿಡುತ್ತೆ.
ಅದ್ ಹೇಗಾಗತ್ತೆ ಅಜ್ಜಿ? ನಮ್ಮೆಲ್ರಿಗೂ ಸತ್ಯ ಏನು ಅಂತ ಗೊತ್ತಾಗೋವರೆಗೂ ವೃಂದ ಇಲ್ಲೇ ಇರ್ಬೇಕು.
ಸತ್ಯ ಗೊತ್ತಾಗಿದೆ.
ಏನು ಹೇಳ್ತಿದ್ಯಾ ಅಗಸ್ತ್ಯ?
ಇದನ್ನೆಲ್ಲ ನಡೆಸ್ತಾ ಇರೋದು ಆ ವೃಂದಾನೆ.
ಈ ಕಂಪ್ಲೇಂಟ್ ಒಂದು ಸೈನ್ ಮಾಡಿದ್ರೆ ನಾನು ಅವರಿಬ್ಬರನ್ನ ಅರೆಸ್ಟ್ ಮಾಡ್ತೀನಿ.
ಪ್ಲೀಸ್ ವಿವೇಕ್ ಮೇಲೆ ಕಂಪ್ಲೇಂಟ್ ಕೊಡ್ಬೇಡ.
ಇವತ್ತು ನಾನು ಇವ್ರನ್ನೇನಾದ್ರೂ ಕ್ಷಮಿಸಿದ್ರೆ ಮುಂದೆ ನನ್ನ ಕುಟುಂಬದವ್ರಿಗೆ, ನನ್ನ ಭವಿಷ್ಯಕ್ಕೆ ಇವ್ರು ಯಾವತ್ತಿದ್ರೂ ಸಮಸ್ಯೆ. ಇವರಿಬ್ರಿಗೂ ಜೈಲಿನ ಶಿಕ್ಷೆ ಆಗ್ಲೇಬೇಕು. ಕರ್ಕೊಂಡು ಹೋಗಿ.
ಕರ್ಕೊಂಡು ಹೋಗೋದಲ್ಲ, ಹೇಳ್ಕೊಂಡು ಹೋಗಿ.